ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಅಜೀರ್ಣ, indigestion ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ indigestion ಅಂತಾರೆ. ಅಥವಾ ಇದು ಅಜೀರ್ಣ ಆಗಲಾರ್ದ, ಜೀರ್ಣ ಆಗಲಾರ್ದಕ್ಕೆ, ಜೀರ್ಣ ಆಗದೆ ಇದ್ದು ಅಂತ ಅದಕ್ಕೆ ಅಜೀರ್ಣ ಅಂತಾರೆ. ಅದಕ್ಕೊಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಯಾಕಂದ್ರೆ ಈಗ ಕೆಮಿಕಲ್ಸು ಊಟ ಮಾಡ್ತೀವಲ್ಲ ನಾವು, ರಾಸಾಯನಿಕ, ಅದನ್ನು ಬೆಳಿಬೇಕಾದ್ರೆ ರೈತ ಅದನ್ನು ಕೆಮಿಕಲ್ಸ್ ಹಾಕಿ ಬೆಳಿತಾನೆ, ಅದನ್ನು ತಿಂತೀವಿ ನಾವು. ಅದರಿಂದ ಅಜೀರ್ಣ ಇರ್ತಾವೆ, ಸಣ್ಣ ಪುಟ್ಟ ಸಿಕ್ಕಾಪಟ್ಟೆ ಕಾಯಿಲೆ ಬರ್ತಾವೆ. ಏನು ರೀ ಅವು ಇನ್ನು ಎಣ್ಣೆ ಹೊಡೆದವಾಗ ಎಷ್ಟಾಗಿರ್ತೈತಿ, ಯಾವ ಗಿಡಕ್ಕೆ ಹಾಕಿದವಾಗ ಏನಾಗಿರ್ತೈತಿ ಪರಿಸ್ಥಿತಿ, ಅದನ್ನು ವಿಚಾರ ಮಾಡಿರಿ ನೀವು, ನಿಮಗೆ ಬಿಟ್ಟದ್ದು. ಆದ್ರೆ ಅದನ್ನು ತೊಳೆದು ತಿನ್ನೋದ್ರಿಂದನೂ ಆಗತಕ್ಕಂಥ, ಯಾಕಂದ್ರೆ ರಾಸಾಯನಿಕ ಹಾಕಿ ಬೆಳೆಸ್ಬೇಕಾಗತ್ತೆ. ಯಾಕಂದ್ರೆ ನೀವು ಅಷ್ಟೇ ಅದನ್ನು ಕೇಳ್ತೀರಿ, ಇದಕ್ಕೂ ಅಷ್ಟೇ ರೇಟ್ ಅಂತೀರಿ, ಅದಕ್ಕೆ ಅಷ್ಟು ರೇಟ್ಗೆ ಆರ್ಗ್ಯಾನಿಕ್ಕಿಗೂ ಕೊಟ್ಟರು ಅದು ಅದ ರೇಟ್ ಅಂತೀರಿ, ಇದಕ್ಕೂ ಅದ ರೇಟ್ ಅಂತೀರಿ. ಅದಕ್ಕೆ ಜಾಸ್ತಿ ಬೆಳೆ ಬರ್ತೈತೆ, ಅದು ಹಾಕಿಬಿಡ್ತಾರೆ, ಸ್ವಲ್ಪ ದಿನದಾಗ ಬರ್ತೈತಿ, ಜಾಸ್ತಿ ಬರ್ತೈತಿ. ಅದನ್ನು ಎದಕ್ಕಾದ್ರೂ ಅದು ಅಷ್ಟೇ ರೇಟ್ ಅಲ್ಲಪ್ಪ ಅಂಥೇಳಿ ರೈತಗೆ ಇಲ್ಲಿಗೆ ನಿಂತಾನೀಗ ಏನು ರೀ. ಅದಕ್ಕೆ ಆದಷ್ಟು ಆರ್ಗ್ಯಾನಿಕ್ ಊಟ ಮಾಡಿದರೆ ಭಾಳ ಒಳ್ಳೆಯದು. ಕಾಯಿಪಲ್ಯ ಬಂತು, ಊಟ ಇಂಟೇಕ್ ಏನು ಹೋಗುತ್ತೆ ಹೊಟ್ಟೆಗೆ, ಅದು ಎಲ್ಲ ಆರ್ಗ್ಯಾನಿಕ್ ಆಗಿದ್ರೆ ಭಾಳ ಒಳ್ಳೆಯದು. ಏನು ರೀ ಅದಕ್ಕೆ ಪೂರ್ವದೊಳಗೆ ಈ indigestionಗೆ ಒಂದು ಮನೆ ಮದ್ದು ಹೇಳ್ತೀನಿ ನಾನು. ಅಂದ್ರೆ ಅಜೀರ್ಣಕ್ಕೆ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ ಏನಂದ್ರೆ ಈ ಮೂಲಂಗಿ ಗಡ್ಡೆ ತಿಂತೀರಲ್ಲ, ಮೂಲಂಗಿ ಗಡ್ಡೆ ಹೆಚ್ಚು ಸಾಂಬಾರಿಗೆ ಹಾಕ್ತೀರಿ, ಅಥವಾ ಪಲ್ಯ ಮಾಡ್ಕೊಂಡು ತಿಂತೀರಿ, ಅಥವಾ ಇದನ್ನು ಉತ್ತರ ಕರ್ನಾಟಕ ಕಡೆ ಹೆಚ್ಚಿ ಇದನ್ನು ಮಾಡಿಕೊಂಡು ಕೋಸಂಬರಿ ಮಾಡ್ಕೊಂಡು ತಿಂತಾರೆ. ಸಾಲಿಡ್ ಫ್ರೂಟ್ ಸಾಲಿಡ್ ಅಂತಾರಲ್ಲ ಹಾಗೆ ತರಕಾರಿ ಸಾಲಿಡ್ ಮಾಡಿಕೊಂಡು ಉಳ್ಳಾಗಡ್ಡಿ, ಇದು ಮೆಂತ್ಯ ಸೊಪ್ಪು, ಮೂಲಂಗಿ ಸೊಪ್ಪು, ಮೂಲಂಗಿ ಗಡ್ಡೆ ಅವತ್ತು ಸಣ್ಣ ಸಣ್ಣ ಪೀಸ್ ಮಾಡಿ ತೊಗೊಂಡು ತಿಂತಾರೆ. ಹೌದಲ್ಲ, ಸೌತೆಕಾಯಿ ಅವನ್ನೆಲ್ಲ ಹೆಚ್ಚಿ ಹಾಕಿ ತಿಂತಾರೆ. ಇದನ್ನು ಏನು ಮಾಡ್ಬೇಕಂದ್ರೆ ಮೂಲಂಗಿ ಗಡ್ಡೆ ತೊಗೊಂಡು ಸ್ವಚ್ಛ ಸ್ವಚ್ಛ ಮಾಡ್ಬೇಕು. ಅದನ್ನು ಸ್ವಚ್ಛ ತೊಳೆದು ಒರೆಸಿ ಅದನ್ನು ಮಾಡಿಕೊಂಡು ಈ ತುರಿ ಮನೆಗೆ ಹಾಕಿ ತುರಿಬೇಕು. ಅದನ್ನು ಏನು ತುರಿ ಮನ್ಯಾಗ ಹಾಕಿ ತುರಿಬೇಕು. ತುರಿದು ಸಣ್ಣಗೆ ಬರ್ತೈತೆ ಅದು. ಅವಾಗ ಅದನ್ನು ಈ ಒಂದು ಬಟ್ಟಲಾಗ ಹಾಕ್ಕೋಬೇಕು. ಒಂದು ಕಪ್ಪು ದೇಶಿ ಹಸುವಿನ ಮೊಸರು, ಅಂದ್ರೇನು ನಾಟಿ ಹಸುವಿನ ಮೊಸರು ಹಾಕ್ಕೊಂಡು ತಿನ್ಬೇಕು. ಇದನ್ನು ತಿನ್ಕೊತ ಬಂದ್ರಂದ್ರೆ ನೀವು ನಿಮ್ಮ ಅಜೀರ್ಣ ಅನ್ನೋದು ಮಾಯ ಆಗಿಬಿಡ್ತೈತಿ. ಏನು ಇದನ್ನು ಊಟಕ್ಕಿಂತ ಮುಂಚಿತ ತಿಂದ್ರೆ ಭಾಳ ಉತ್ತಮ. ಏನು ರೀ, ಊಟಕ್ಕಿಂತ ಮುಂಚಿತ ತಿಂದ್ರೆ ಭಾಳ ಉತ್ತಮ. ಅದನ್ನು ತಿಂದು ಆನಂತರ ಊಟ ಮಾಡಿರಿ. ನೀವು 1 ಗಂಟೆ 2 ಗಂಟೆ ಬಿಟ್ಟು ಊಟ ಮಾಡಿರಿ. ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆ ತಿಂದ್ರಂತೂ ಇನ್ನೂ ಅದ್ಭುತ ಕೆಲಸ ಮಾಡುತ್ತದೆ. ಏನು ರೀ, ಇದನ್ನು ಮಾಡ್ಕೊತ ಬಂದ್ರೆ ಅಂದ್ರೆ ನೀವು ನಿಮ್ಮ ಅಜೀರ್ಣ ಸಮಸ್ಯೆ ದೂರ ಆಗುತ್ತೆ. ಹಾಂ, ಅದಕ್ಕೆ ನೀವು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದರಿಂದ ತಿನ್ನೋ ಸೇವನೆಯಿಂದ ಯಾವ ಅಡ್ಡ ಪರಿಣಾಮ ಇಲ್ಲ, ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ ಹಂಗೆ ಯಾವುದೂ ಅಡ್ಡ ಪರಿಣಾಮ ಇರೋದಿಲ್ಲ. ಮಾಡಿ ಇದ್ರ ಉಪಯೋಗ ತಗೋರಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.